ಅಣ್ಣ ನಮಸ್ತೆ.
ಹಾ, ನಮಸ್ಕಾರ ಅಣ್ಣ.
ಹೇಳಿ ಹೇಳಿ.
ಅಣ್ಣ, ಬಿಗ್ ಬಾಸ್ ಅನ್ನೋದು ಈಗ ಮೊನ್ನೆ ತಾನೇ ಬಿಗ್ ಬಾಸ್ ಹೋಗ್ ಬಂದ್ರಿ. ಸೊ ಬಿಗ್ ಬಾಸ್ ನಲ್ಲಿ ಏನ್ ಹೋದ್ ಸೀಸನ್ ಅಲ್ಲಿ ಇದ್ರು ಎಲ್ರನ್ನೂ ಕರ್ಸ್ಕೊಳ್ಳೋ ಅಂತ ಪ್ರಯತ್ನ ಮಾಡಿದ್ರು, ಏನಕ್ಕಿರ್ಬೋದು ಅನ್ಸುತ್ತ ಅಣ್ಣ ನಿಮ್ ಪ್ರಕಾರ?
ಅಣ್ಣ, ಬಿಗ್ ಬಾಸ್ ನೀವು ಫಸ್ಟ್ ಕೇಳಿದ್ರೆ ಒಂದು ಉತ್ತರ ಕೊಡ್ತೀನಿ. ಹೋದ್ ಸೀಸನ್ ನಾವು ಬಿಗ್ ಬಾಸ್ ಅಲ್ಲಿ ಇದ್ರಿ, ಮತ್ತೆ ಹೊರಗಡೆ ಬಂದು ಮತ್ತೆ ಕರೆದಿದ್ದಾರೆ ಅಂತಂದ್ರೆ ಕಂಟೆಂಟ್ ಅದು ಬೇಕು ಅಂತ ಅಂದ್ಬಿಟ್ಟು ಕರೆದಿರ್ತಾರೆ. ಆಮೇಲೆ ಇನ್ನೊಂದ್ ಏನ್ ಹೇಳ್ತೀನಿ ಅಂದ್ರೆ, ಬಿಗ್ ಬಾಸ್ ವೇದಿಕೆಗೆ ನಾನು ಯಾವತ್ತೂ ಗೌರವ ಕೊಡ್ತೀನಿ. ಯಾಕಂತಂದ್ರೆ ಹೊರಗಡೆ ನಾವು 30 ವರ್ಷ ಕಲಿಬೇಕಾಗಿರ್ತಕ್ಕಂಥ ಏನೇ ಇರ್ಬೋದು, ಒಂದು ಸಂಬಂಧದ ಬೆಲೆ, ಒಂದು ಫ್ರೆಂಡ್ಶಿಪ್ ನ ಬೆಲೆ, ಮತ್ತೆ ಊಟದ ಬೆಲೆ, ಸಮಯದ ಬೆಲೆ, ಇವೆಲ್ಲಾನು ಕಲ್ಸ್ಕೊಡುತ್ತೆ ಬಿಗ್ ಬಾಸ್ ಅಲ್ಲಿ. ಎಕ್ಸಾಂಪಲ್ ಏನ್ ಕೊಡ್ತೀನಿ ಅಂತಂದ್ರೆ, ನಮ್ ಜೊತೆನೆ ಇರ್ತಾರೆ ಫ್ರೆಂಡ್ಸು, ನಮ್ಮನ್ನ ಶ್ರೇಯಸ್ನೇ ಬಯಸ್ತಾ ಇರ್ತಾರೆ ನಮ್ ಮುಂದೆ, ನೀನ್ ಗೆಲ್ಬೇಕು, ನೀನ್ ಫೈನಲ್ ಬರ್ಬೇಕು ನೀನ್ ಅಂತಾರೆ. ಬಟ್ ಫಿನಾಲೆ ಟು ಟಿಕೆಟ್ ಅಂದವಾಗ ಅವರೇ ಇಕ್ಕಿರ್ತಾರೆ ಆಪಲ್ಲಿ, ಅದನ್ನ ನಾವು ನೋಡಕ್ಕಾಗಲ್ಲ. ನಾವು ಹೊರಗಡೆ ಬಂದಿದ್ದಾದ್ಮೇಲೆ ನೋಡ್ಬೋದು. ಇದು ವಿಚಾರ ಏನ್ ಹೇಳ್ತೀನಿ ಅಂದ್ರೆ, ಬಿಗ್ ಬಾಸ್ ಅನ್ನೋದು ಒಂದು ವರ್ಲ್ಡ್. ಈ ಬಿಗ್ ಬಾಸ್ ಧ್ವನಿ ಅನ್ನೋದು ದೇವ್ರು ಅಂತ ನಾನ್ ತಿಳ್ಕೊಂಡಿರೋದು. ನಾವೆಲ್ಲ ಕಂಟೆಸ್ಟೆಂಟ್ಸ್ ಬಂದ್ಬಿಟ್ಟು ಜನಗಳಿದ್ದಂಗೆ. ನಾವು ಸತ್ತು ಹೊರಗಡೆ ಬಂದ್ಮೇಲೆ ನಾವು ನೋಡ್ತೀವಿ ಅಂದ್ರೆ ನಮ್ಗೆ ಯಾರ್ಯಾರು ಏನೇನ್ ಮಾಡಿದ್ದಾರೆ ಅಂತ, ಅದು ಬಿಗ್ ಬಾಸ್ ಇಂದ ಹೊರಗಡೆ ಬಂದ್ಮೇಲೆ. ಆ ಕಾರಣಕ್ಕೆ 30 ವರ್ಷದ ಎಕ್ಸ್ಪೀರಿಯನ್ಸ್ ಬಿಗ್ ಬಾಸ್ ಅಲ್ಲಿ ನಾವು 3 ತಿಂಗಳಲ್ಲಿ ಕಲಿತೀರಿ ಅಂತ ನಾನ್ ಅನ್ಕೊಂಡಿದ್ದೀನಿ. ಇವಾಗ ಕೆಲವ್ರು ಏನ್ ಹೇಳ್ತಾರೆ ಅಂದ್ರೆ, ಬಿಗ್ ಬಾಸ್ ಅಲ್ಲಿ ಊಟ ಹಾಕಿಲ್ಲ, ನಮ್ಗೆ ಇದು ಕೊಟ್ಟಿಲ್ಲ ಅಂತ. ಅದೆಲ್ಲ ತಪ್ಪು. ಟಾಸ್ಕ್ ಕೊಟ್ಬಿಟ್ಟು ಆಡ್ಬಿಟ್ಟು ಗೆಲ್ರಿ ಅಂತ ಕೊಟ್ಟವಾಗ 100 ಗ್ರಾಮ್ ಅಕ್ಕಿ ಅಂದ ಬಜಾರ್ ಹೋತಿದ್ರೆ ಇನ್ನ 30 ಕೆಜಿ ಇನ್ನ ಹಿಂದೆ ಐತೆ ಬಜಾರ್, ಅಂದ್ರೆ ಇನ್ನ 3 ಬಜಾರ್ ಐತೆ. ನಾವ್ 30 ಗ್ರಾಮ್ಗೆ ನೆನೆ ಒತ್ಬಿಟ್ಟವಾಗ ಅವ್ರನ್ನ ತಪ್ಪು ಅಂತ ಹೇಳೋದು ಎಷ್ಟ್ ಸರಿ ಅಲ್ವಾ? ಆ ಕಾರಣಕ್ಕ ಪ್ರಶ್ನೆ ಮಾಡೋಕ್ಕಿಂತ ಮುಂಚೆ ನಮಗ್ ನಾವು ಪ್ರಶ್ನೆ ಹಾಕೊಂಡ್ರೆ ಉತ್ತರಗಳಲ್ಲೇ ಸಿಕ್ಕೋಗುತ್ತೆ ಅಷ್ಟೇ.
ಅಣ್ಣ, ಇನ್ನು ಗೋಲ್ಡ್ ಸುರೇಶ್ ಅವರು ಆಲ್ಮೋಸ್ಟ್ ನಿಮ್ ರೀತಿನೇ ಗೋಲ್ಡ್ ಎಲ್ಲ ಹಾಕೊಂಡಿರೋದ್ರಿಂದ ನೀವೇ ಕಳ್ಸಿದೀರಿ ಅಂತ ಹೊರಗಡೆ ಟಾಕ್ ನಡೀತಾ ಇದೆ.
ಇಲ್ಲ ಇಲ್ಲ, ಗೋಲ್ಡ್ ಸುರೇಶ್ಗೂ ನಮಗೂ ಆಕ್ಚುಲಿ ಮೊನ್ನೆ ಒಂದು ಇಂಟರ್ವ್ಯೂ ನಲ್ಲಿ ಹಿಂಗೆ ಕೇಳಿದ್ರು, ಗೋಲ್ಡ್ ಸುರೇಶ್ ನಿಮ್ಗೆ ಗೊತ್ತಿತ್ತಾ ಹೆಂಗೆ ಅಂತ. ದೇವರಾಣೆ ಗೊತ್ತಿಲ್ಲ, ಅವ್ರು ಬಿಗ್ ಬಾಸ್ ಹೋದ್ಮೇಲೆನೆ ಗೊತ್ತಾಗಿದ್ದು. ಬಟ್ ನಾನು ಈ ಚಾನೆಲ್ಗಳಲ್ಲಿ ನಾನು ಇಂಟರ್ವ್ಯೂ ಕೊಡ್ಬೇಕಾದ್ರೆ ನಾನು ಒಂದೇ ಕೇಳ್ಕೊಳೋದು, ದಯವಿಟ್ಟು ಡಿಸ್ಕ್ರಿಪ್ಷನ್ ಅಲ್ಲಿ ನೀವೇನ್ ಕೊಡ್ತೀರಲ್ಲ ಒಂದ್ಸಲ ಎಲ್ಲ 10 ಸಲ ಯೋಚನೆ ಮಾಡ್ಕೊಡ್ರಿ. ನಾನು ಎವಿಡೆಂಟ್ ಆಗಿ ಹೇಳಿದ್ದೀನಿ, ನಮ್ಗೆ ಆತ್ನಿಗೆ ಗೊತ್ತೇ ಇಲ್ಲ, ಸಂಬಂಧನೇ ಇಲ್ಲ ಅಂತ. ಬಟ್ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ ನೋಡ್ಬಿಟ್ಟು ನನಗೆ ಶಾಕ್ ಆಗೋಯ್ತು. ಕರೆಕ್ಟ್ ಅಪ್ಪ ಮದ ಗೋಲ್ಡ್ ಸುರೇಶ್ ಅವ್ರದ್ದು ಕೊಟ್ಟಿದ್ದೀನಿ. ಹಂಗೆ ಕೆಲವೊಂದು ಏನ್ ಮಾಡ್ತಾರೆ ಅಂತಂದ್ರೆ, ನಾವ್ ಅದ್ ಹೇಳೇ ಇರಲ್ಲ, ಬಟ್ ಡಿಸ್ಕ್ರಿಪ್ಷನ್ ಅಲ್ಲಿ ಮಾತ್ರ ಹಾಕಿರ್ತಾರೆ. ಬಟ್ ಫುಲ್ ವಿಡಿಯೋ ನೋಡಿದ್ರೆ ಮಾತ್ರ ಗೊತ್ತಾಗೋದು. ಅಷ್ಟು ಪೇಷನ್ಸ್ ಕೆಲವ್ರಿಗೆ ಇಲ್ಲ, ಫುಲ್ ವಿಡಿಯೋ ನೋಡಿ ಆಮೇಲೆ ಕಮೆಂಟ್ ಮಾಡ್ಬೇಕು ಇಲ್ಲ ನೋಡ್ಬೇಕು ಅಂತ. ದಯವಿಟ್ಟು ಒಬ್ಬರ ಸಮಾಧಿ ಮೇಲೆ ರಾಜ್ಯ ಕಟ್ಟೋದು ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೀನಿ. ಅಂದ್ರೆ ಬದುಕಿರೋ ವ್ಯಕ್ತಿಯನ್ನು ಸಾಯಿಸ್ಬಿಟ್ಟು ಅದ್ರ ಮೇಲೆ ಸಮಾಧಿ ಕಟ್ಟ ಆಡೋ ಅವಶ್ಯಕತೆ ಇಲ್ಲ ಅಂತ ನಾನು.